ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಯಾವಾಗ ಶುರುವಾಗುತ್ತೋ ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಯಾಕಂದ್ರೆ ಇದು ಬರೀ ಕ್ರಿಕೆಟ್ ಅಲ್ಲ, ಜೊತೆಗೆ ಭರಪೂರ ಮನೋರಂಜನೆಯೂ ಇದೆ. ಸ್ಯಾಂಡಲ್ವುಡ್, ಮಾಲಿವುಡ್, ಬಾಲಿವುಡ್, ತಮಿಳು, ತೆಲುಗು ಚಿತ್ರರಂಗದ ಖ್ಯಾತ ಕಲಾವಿದರೆಲ್ಲರೂ ಭಾಗವಹಿಸ್ತಾರೆ. ಈ ಕಾಯುವಿಕೆಗೆ ಈಗ ಬ್ರೇಕ್ ಬಿದ್ದಿದೆ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ 10ನೇ ಆವೃತ್ತಿ ಶುರು ಆಗ್ತಾ ಇದೆ. ಕೆಲವೇ ದಿನಗಳ ಹಿಂದೆ ದುಬೈನ ಬುರ್ಜ್ ಖಲೀಫಾದಲ್ಲಿ ಈ ವರ್ಷದ ಕ್ರಿಕೆಟ್ ಲೀಗ್ ಉದ್ಘಾಟನೆ ನಡೆಯಿತು. ಇತ್ತ ಬೆಂಗಳೂರಿನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಪತ್ರಿಕಾಗೋಷ್ಠಿಯನ್ನ ಕೂಡ ನಡೆಸಿತ್ತು. ಈಗ ಆಟಗಾರರು ಭರದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಪತ್ರಿಕಾಗೋಷ್ಠಿಗೆ ಕಿಚ್ಚ ಸುದೀಪ್ ಬರೋಕೆ ಆಗ್ಲಿಲ್ಲ, ಅವರಿಗೆ ಆರೋಗ್ಯ ಸರಿ ಇರ್ಲಿಲ್ವಂತೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡ ಇದುವರೆಗೂ 2 ಬಾರಿ ಚಾಂಪಿಯನ್ ಆಗಿದೆ, 5 ಬಾರಿ ರನ್ನರ್ ಅಪ್ ಸ್ಥಾನ ಪಡೆದಿದೆ. ಸೆಲೆಬ್ರಿಟಿಗಳ ನಡುವೆ ಬಲಿಷ್ಠ ತಂಡ ಅಂತಾನೆ ಕರ್ನಾಟಕ ಬುಲ್ಡೋಜರ್ಸ್ ಹೆಸರುವಾಸಿ. ಈಗ ತಂಡದಲ್ಲಿ ಹಳಬರೆಲ್ಲರೂ ಇದ್ದಾರೆ. ಜೊತೆಗೆ ಹೊಸ ಎಂಟ್ರಿ ಅಂದ್ರೆ ಒಂದು ಸರಳ ಪ್ರೇಮಕತೆ ಸಿನಿಮಾದ ನಟ ಮಂಜುನಾಥ್. ರಾಜಶೇಖರ್ ಶಾನ್ ಬಾಳ್ ಅವರು ಕೋಚ್ ಆಗಿದ್ದಾರೆ. ಫಿಸಿಯೋ ಕೆಲಸ ರಾಮ್ ಅವರದ್ದು. ಈ ಬಾರಿ ಕಪ್ ಗೆಲ್ಲುವ ಎಲ್ಲ ಪ್ರಯತ್ನವನ್ನ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಮಾಡ್ತಾ ಇದೆ.